ಈ ಸಾದಲಿ ಭಾಗಕ್ಕೆ ಮಲತಾಯಿ ಧೋರಣೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಶತಸಿದ್ಧ. ಇದು ಸುಮಾರು ವರ್ಷಗಳಿಂದ ಈ ಒಂದು ರಸ್ತೆ ಹಾಳಾಗಿದೆ. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಯಾವ್ದಾದ್ರು ಒಂದು ಹಳ್ಳಿ ರಸ್ತೆ ಹಳ್ಳಕ್ಕೆ ಹೋಗಿ ಒಂದು ಟ್ಯಾಂಕರ್ ನೀರು ಬಿಟ್ರೆ ಚಿಕ್ಕ ಮಕ್ಕಳು ಈಜಾಡ್ಬೋದು, ಆ ಮಟ್ಟಕ್ಕೆ ಹಾಳಾಗಿದೆ. ಇಲ್ಲೇ ಪಕ್ಕದಲ್ಲಿ ಫೀಡ್ ಫ್ಯಾಕ್ಟ್ರಿ ಆಗಿದೆ. ಪ್ರತಿದಿನ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಲಾರಿಗಳು ಅಡ್ಡಾಡ್ತವೆ. ಚಿಕ್ಕ ಮಕ್ಕಳು ಓಡಾಡ್ತಾರೆ, ಮುದುಕರು ಓಡಾಡ್ತಾರೆ, ರೋಗಗ್ರಸ್ತರು ಓಡಾಡ್ತಾರೆ. ಆದರೆ ಈ ರಸ್ತೆಯಲ್ಲಿ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೇ ತುಂಬ ಅನಾನುಕೂಲ ಆಗ್ತಾ ಇದೆ ಸಾರ್ವಜನಿಕ ಪ್ರಜೆಗಳಿಗೆ. ಹಾಗಾಗಿ ನಮ್ಮ ಉದ್ದೇಶ ಈಗೇನು ಬಜೆಟ್, ಈಗ ಏಳನೇ ತಾರೀಕು ಬಜೆಟ್ ಘೋಷಣೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗೇನು ಪ್ರಪೋಸಲ್ ಕಳಿಸಿದ್ವಿ ಹತ್ತು ಕೋಟಿಗೆ ಅಂತ ಹೇಳ್ಬಿಟ್ಟು ಪಿ ಡಬ್ಲ್ಯೂ ಡಿ ಇಲಾಖೆಯವರು ಹೇಳ್ತಾ ಇದ್ದಾರೆ. ಅದರ ಅದರಂತೆಯೇ ಈ ಸಾರಿ ಬಜೆಟಲ್ಲಿ ನಮ್ಮ ಸಾದಲಿ ಮುಖ್ಯ ರಸ್ತೆ, ಪೇರೆಸಂದ್ರಕ್ಕೆ ತಾಕ್ತಕ್ಕಂಥ ಮುಖ್ಯ ರಸ್ತೆಗೆ ಹತ್ತು ಕೋಟಿ ನಮಗೆ ಬಜೆಟಲ್ಲಿ ಮಂಡನೆ ಮಾಡಬೇಕು ಅಂತೇಳಿ ನಮ್ಮ ದೊಡ್ಡ ಹೋರಾಟ ಇದೆ. ಮಾಡಲೇಬೇಕು, ಮಾಡೋವರೆಗೂ ನಾವು ಬಿಡಲ್ಲ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಏನು ಅಹೋ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದು ನಮಗೆ ಅಶೂರೆನ್ಸ್ ಕೊಡೋವರೆಗೂ ಕೂಡ ಇಲ್ಲಿಂದ ಎದ್ದು ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲ ಅಧಿಕಾರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ನೋವನ್ನು ನಾನು ಮುಟ್ಟಿಸ್ತಾ ಇದ್ದೇನೆ.
ಸರ್, ಎಲ್ಲೋ ಒಂದು ಕಡೆ ಸಂಸದರಿಗೆ
ಇದು ಇದು ಮನವಿ, ನಾವು ಮನವಿ ಕೊಡೋಕ್ಕಿಂತ ಮುಂಚೆ ಜನಪ್ರತಿನಿಧಿ ಪ್ರತಿನಿಧಿಯ ಕೆಲಸ ಇದು. ಈಗಾಗಲೇ ನಾವು ಏನು ಈ ಈ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಮನವಿಯನ್ನು ಕೊಟ್ಟಿದ್ದೀವಿ. ಎಂ ಪಿ ಅವ್ರಿಗೂ ಕೊಟ್ಟಿದ್ದೀವಿ, ಎಮ್ ಎಲ್ ಅವ್ರಿಗೂ ಕೊಟ್ಟಿದ್ದೀವಿ, ನಮ್ಮ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ, ಪಿ ಡಬ್ಲ್ಯೂ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ, ಸಿ ಎಂ ಕೂಡ ಕೊಟ್ಟಿದ್ದೀವಿ. ಆದರೆ ಇದ್ರ ಬಗ್ಗೆ ಅವರು ಯಾವುದೇ ಕಾರಣಕ್ಕೆ ಚಕಾರ ಎತ್ತಾ ಇಲ್ಲ, ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇದು ತುಂಬ ಮಲತಾಯಿ ಧೋರಣೆ. ಇದು ಈಗ ಇದನ್ನು ಖಂಡಿಸ್ಬೇಕು ನಾವು.
ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದಿನ ಹೋರಾಟ ನಮ್ಮ ಈಗೇನು ಹತ್ತರಿಂದ ಹದಿನೈದು ದಿನಗಳೊಳಗಡೆ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಅಶೂರೆನ್ಸ್ ಕೊಟ್ಟಿದ್ದಾರೆ ಫೋ ಕರೆ ಮುಖಾಂತರ. ಅದಕ್ಕೆ ಅದಕ್ಕೆ ನಾವು ಒಪ್ಪಲ್ಲ. ಅವರು ನೇರವಾಗಿ ಇಲ್ಲಿ ಬಂದು ನಮಗೆ ಮೌಖಿಕವಾಗಿ ಹೇಳಬೇಕು.
ಡಿ ಸಿ ಅವರು ಇಲ್ಲೇ ಬರ್ಬೇಕಪ್ಪ.
ಇಲ್ಲೇ ಬಂದು ನಮಗೆ ಸಾರ್ವಜನಿಕರ ಮುಂದೆ ಅವರ ಏನು ಅನುದಾನ ಬಿಡುಗಡೆ ಬಗ್ಗೆ ಹೇಳ್ತಾರೋ ಅದು ಏನು ಶರ ಬರೆದು ಕೊಟ್ಟು ಸಾರ್ವಜನಿಕವಾಗಿ ನಮಗೆ ಘೋಷಣೆ ಮಾಡಲಿ. ಅಲ್ಲಿವರೆಗೂ ಕೂಡ ಈ ಒಂದು ಹೋರಾಟ ನಾವು ಮುಂದುವರಿಸ್ತೀವಿ.
ಸರ್, ಈಗ
ಆಹಾರ ಸಂಸದರ ಪ್ರಾಥಮಿಕ ಕೆಲಸ, ಯಾಕಂದರೆ ಸಿ ಎಸ್ ಆರ್ ಫಂಡ್ ಇರುವ ಇರುವಂಥದ್ದೇ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ. ಸುಮಾರು ವರ್ಷಗಳಿಂದ ಈ ಸಿ ಎಸ್ ಆರ್ ಫಂಡ್ ಕೋಟ್ಯಾನ್ಗಟ್ಟಲೆ ಬಂದಿರುತ್ತೆ. ಆದರೆ ಸ್ವತಂತ್ರ ಬಂದಾಗಿಂದಲೂ ಕೂಡ ಇದುವರೆಗೂ ಕೂಡ ಈ ರಸ್ತೆಗೆ ಡಾಂಬರೀಕರಣ ಮಾಡಿಲ್ಲ, ಡಾಂಬರೀಕರಣ ಮಾಡಿಲ್ಲ. ಅಂದರೆ ಈ ಒಂದು ಸಾದಲಿ ಭಾಗ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಜೊತೆಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಬಾರ್ಡ್ರಲ್ಲಿ ಇರ್ತಕ್ಕಂಥ ಒಂದು ಏರಿಯಾ ನಮ್ಮ ಸಾದಲಿ ಏರಿಯಾ. ಅದಕ್ಕೆ ಏನು ನಗರಕ್ಕೆ ಹತ್ತಿರವಾಗಿರ್ತಕ್ಕಂಥ ಏನು ಗ್ರಾಮಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಮಾತ್ರ ಈ ಸಿ ಎಸ್ ಆರ್ ಫಂಡನ್ನು ಬಳಸ್ಕೊಂಡು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಹೊರತು ಈ ಭಾಗಕ್ಕೆ ಯಾವುದೇ ಕಾರಣಕ್ಕೆ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಯಾಕಂದರೆ ಇದು ಕಾಣಿಸೋದಕ್ಕೆ ದೂರ ಇದೆಯಲ್ಲ, ಅದಕ್ಕೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಮ್ಮ ಅಧಿಕಾರಿಗಳಿಗೆ ಆಗಿರ್ಬೋದು.
ಯಾವ ಲೋಕಸಭಾ
ಇದು ಕೋಲಾರ ಲೋಕಸಭಾ ನಿಜ. ಇಲ್ಲಿನ ಜನಪ್ರತಿನಿಧಿ ಆಗಿರ್ತಕ್ಕಂಥ ಸನ್ಮಾನ್ಯ ರವಿಕುಮಾರ್ ಅವರು, ನಾನು ಗೆದ್ದ ನಂತರ ನಿಮ್ಮ ಸಾದಲಿ ರಸ್ತೆಯನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಎಲ್ಲ ಒಂದು ಒಂದು ಕಾರ್ಯಕ್ರಮದಲ್ಲಿ ಬಂದು ಹೇಳೋದ್ರು, ಆಶ್ವಾಸನೆ ಕೊಟ್ಟರು. ಆದರೆ ಆ ಕೊಟ್ಟು ಹೋಗಂಥವ್ರು ಇದುವರೆಗೂ ಈ ಕಡೆ ಬರಲೇ ಇಲ್ಲ, ಈ ಕಡೆ ಬರಲೇ ಇಲ್ಲ. ಸುಮ್ಮನೆ ಮತಕ್ಕೆ ಮಾತ್ರ ಬಂದು ಜನರ ಹತ್ರ ಮಾತಾಡ್ತಾರೆ ಹೊರತು ಜನರ ಕಷ್ಟ, ಜನರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಯಾವುದೇ ರೀತಿ ಕೊಡ್ತಾ ಇಲ್ಲ. ನಾವು ಎರಡು ವರ್ಷದಿಂದ ತುಂಬ ಹದಗೆಟ್ಟು ಹೋಗ್ತಾ ಇದೆ. ಬಂದಿರತಕ್ಕಂಥ ಬಜೆಟನ್ನು ಬೇರೆ ಕಡೆ ಅಲೋಕೇಟ್ ಮಾಡ್ತಾರಂತಂದ್ರೆ ಈ ಈ ತಾಲೂಕಿನ ಆಡಳಿತ ಎತ್ತ ಸಾಗ್ತಾ ಇದೆ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ.
ಸರ್, ಕೇಂದ್ರ ಸರ್ಕಾರದಿಂದ ಸಿ
ಸರ್, ನನ್ನ ಪ್ರಾಮಾಣಿಕವಾಗಿ ನನ್ನ ಗಮನಕ್ಕೆ ಬಂದಂತೆ ಏನು ನಾವು ಮೊದಲು chikkaballapura ಜಿಲ್ಲಾ ಜನತಾ ದರ್ಶನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನು ಮನವಿ ಕೊಟ್ಟಿದ್ವಿ, ಅದ್ರ ಮೇರೆಗೆ ಒಂಬೈನೂರ ಐವತ್ತು ಲಕ್ಷ ಪ್ರಸ್ತಾವನೆಯನ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರು ಸಿಇಗೆ ಕಳಿಸಿದ್ರು. ಸೊ ಅದು ಎಮ್ ಎಲ್ ಎ ಕೂಡ ಲೆಟರ್ ಹಾಕಿದ್ರು. ಆದರೆ ಅದು ಕೂಡ ಏನು ಸರ್ಕಾರ ಕ್ರಮ ತಗೊಂಡಿಲ್ಲ. ಅದನ್ನು ಕೂಡ ಒಂಬ ಒಂಬೈನೂರ ಐವತ್ತು ಲಕ್ಷ ಏನು ಅದನ್ನು ಅನುದಾನ ಬಿಡುಗಡೆ ಮಾಡಿಲ್ಲ. ನಂತರ ನಾವೇನು ಆ ಒಂದು ಬಹಿಷ್ಕಾರ ಮಾಡ್ತೀವಿ ಅಂತಂದ್ವಿ. ಆ ಒಂದು ಮಧ್ಯದಲ್ಲಿ ನಲವತ್ತು ಲಕ್ಷ ಏರಿಕೆ ಮಾಡಿದ್ರು. ಒಂಬೈನೂರ ಐವತ್ತು ಲಕ್ಷದಿಂದ ಹತ್ತು ಲಕ್ಷ ಕಡಿಮೆ ಹತ್ತು ಕೋಟಿಗೆ ಅವರೇನು ಪ್ರಸ್ತಾವನೆಯನ್ನ ಕಳಿಸಿದ್ರು. ಅದು ಕೂಡ ಕ್ರಮ ತಗೊಂಡಿಲ್ಲ. ಹಾಗಾಗಿ ನಾವು ಮತ್ತೆ ಏನು ಆ ಬಹಿಷ್ಕಾರನ ವಾಪಸ್ ತಗೊಂಡ್ವಿ ಅವ್ರಿಗೆ ಗೌರವ ಕೊಟ್ಟು. ಹಾಗಾಗಿ ಆ ಕ್ರಮ ತಗೊಂಡಿಲ್ಲ ಸರ್ಕಾರ. ಇದು ಆ ಮಾನ್ಯ ಶಾಸಕರಿಗೂ ಅಲ್ಲಿ ಬೆಲೆ ಇಲ್ಲ ಸರ್ಕಾರದಲ್ಲಿ ಅಂತ ನಮ್ಗೆ ಅರಿವಾಗ್ತಾ ಇದೆ. ಹಾಗಾಗಿ ಇದಕ್ಕೆ ಜವಾಬ್ದಾರಿ ಸರ್ಕಾರನೇ, ಇದಕ್ಕೆ ಜವಾಬ್ದಾರಿ ಮಾನ್ಯ ಮುಖ್ಯಮಂತ್ರಿಗಳೇ. ಯಾಕಂದ್ರೆ ಹಣಕಾಸು ಆ ಒಂದು ಜವಾಬ್ದಾರಿ ಸ್ಥಾನ ಹೊಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ವಿಶೇಷ ಅನುದಾನದಲ್ಲಿ ನಮ್ಗೆ ಆ ಅನುದಾನ ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಇದು ಮನವಿಯಲ್ಲ, ಆಗ್ರಹ. ಈಗಾಗಲೇ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀವಿ. ಈ ದಿನ ನಾವು ಏನು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾವು ಹಲವಾರು ಬಾರಿ ಪ್ರತಿಭಟನೆ ಮಾಡಿದ್ದೀವಿ, ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ದೀವಿ. ಕೆಲ ಅಧಿಕಾರಿಗಳು ಬಂದು ಆಶ್ವಾಸನೆ ಕೊಟ್ಟು ನಾವು ಕೆಲಸ ಮಾಡ್ತೀವಿ ಅಂತಂದ್ಮೇಲೆ ಅವ್ರಿಗೆ ಗೌರವ ಕೊಟ್ಬಿಟ್ಟು ನಾವು ಬಹಿಷ್ಕಾರನ ಹಿಂಪಡೆದಿದ್ದೀವಿ. ಅದಾದ್ಮೇಲೆ ನಾವು ನಿರಂತರವಾಗಿ ಮನವಿಗಳನ್ನ ಕೊಟ್ಟಿದ್ದೀವಿ. ಈ ಒಂದು ಸಾದಲಿ ಪೇರಸಂದ್ರ ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಲ್ಕು ಪಾಯಿಂಟ್ ಟೂ ಜೀರೋ ಕಿಲೋಮೀಟರ್ ಸ ಏನು ಜಿಲ್ಲಾ ಮುಖ್ಯ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಈ ರಸ್ತೆ, ದಯವಿಟ್ಟು ಈ ರಸ್ತೆ ಒಂದು ಎನ್ ಎಚ್ ಡಬಲ್ ಫೋರ್ ಮತ್ತು ಎಸ್ ಎಚ್ ಫೈವ್ಗೆ ಕನೆಕ್ಟ್ ಆಗುವಂತ ಪ್ರಮುಖ ರಸ್ತೆ ಆಗಿದ್ದು, ಸುಮಾರು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಇದು ಡಾಂಬರೀಕರಣ ಆಗಿಲ್ಲ, ದುರಸ್ತಿ ಮಾಡಿಲ್ಲ, ನಿರ್ವಹಣೆ ಮಾಡಿಲ್ಲ. ಇಲ್ಲಿ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ನ ಆ, ಪೂರ್ತಿ ನಿರ್ಲಕ್ಷ್ಯ ಆ, ಧೋರಣೆಯಲ್ಲಿ ತುಂಬಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿ ಗಮನ ಹರಿಸ್ತಾ ಇಲ್ಲ. ಯಾವುದೇ ಜಿಲ್ಲಾಧಿಕಾರಿಗಳು ಸಹ ಈ ಒಂದು ನಮ್ಮ ಶಿಡ್ಲಘಟ್ಟ ಗಡಿ ಭಾಗದ ಈ ಸಾದಲಿ ಭಾಗಕ್ಕೆ ಯಾರೂ ಭೇಟಿ ಕೊಡಲ್ಲ. ಹೀಗಾಗಿ ನಾವು ಸೋತು ಸುಣ್ಣ ಆಗಿದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನೀವು ಏನು ಬಜೆಟ್ನಲ್ಲಿ ಏಳನೇ ತಾರೀಕು ಏನು ಬಜೆಟ್ ಇದೆ, ಆ ಬಜೆಟ್ನಲ್ಲಿ ನೀವು ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ನಮಗೆ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಲಿಖಿತ ಬರ ಬರವಣಿಗೆಯನ್ನು ಕೊಟ್ಟಲ್ಲಿ, ಅಥವಾ ಅವರು ಏನು ಇಮೇಲ್ ಕಳಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ಇಮೇಲ್ ಅಲ್ಲಿ ಏನು ಕ್ರಮ ತಗೊಂಡಿದ್ದಾರೆ ಅಂತ ಕಾಪಿ ಕೊಟ್ಟಾಗ ಮಾತ್ರ ನಾವು ಇಲ್ಲಿಂದ ಆ, ಏನೋ ನೆ- ತ- ಏನೋ ರಿಮೂವ್ ಆಗ್ತೀವಿ. ಇಲ್ಲ ಅಂತಂದ್ರೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ನಮ್ಗೆ ನ್ಯಾಯ ಸಿಗೋವರೆಗೂ ನಾವಿಲ್ಲೇ ಕೂತ್ಕೊಂಡಿರ್ತೀವಿ ರಾತ್ರಿಗಳು ಅಂತ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಈ ಒಂದು ನಮ್ಮ ಕಷ್ಟ ಸುಖವನ್ನು ಆಲಿಸಿ ಆದಷ್ಟು ಬೇಗ ಏನು ಹನ್ನೊಂದು ಕೋಟಿ ಡಿಪಾರ್ಟ್ಮೆಂಟ್ ಏನು ಪ್ರಪೋಸಲ್ ಮಾಡಿದೆ ಅದನ್ನ ದಯವಿಟ್ಟು ಅನುದಾನ ಬಿಡುಗಡೆ ಮಾಡಲೇಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಸರ್ ಬಡ್.
ಹಾಗೆ ತುಂಬೂರದಿಂದ ಸ ಇದು ಮಾಡ್ತಾ ಇದ್ದಾರೆ. ನಮ್ಮ ಸಾರ್ವಜನಿಕರ ಮನಸ್ಸು ತುಂಬ ಬೇಸರ ಆಗ್ಬಿಟ್ಟಿದೆ. ಯಾಕಂದರೆ ಪ್ರತಿದಿನ ಬಂದು ಇಲ್ಲಿ ಕುತ್ಕೊಳಕ್ಕಾಗಲ್ಲ. ಯಾಕಂದರೆ ಎಲ್ಲ ಕೂಲಿ ಕಾರ್ಮಿಕರು, ರೈತ ಕಾರ್ಮಿಕರು ನಾವು. ಆದರೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ವಿಧಾನಸಭಾ ಕ್ಷೇತ್ರ ಸದಸ್ಯರಾಗ್ಬೋದು, ಲೋಕಸಭಾ ಕ್ಷೇತ್ರದ ಸದಸ್ಯರಾಗ್ಬೋದು, ಎಲ್ಲರಿಗೂ ಒಂದು ಎಚ್ಚರಿಕೆ ಮನವಿ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ, ಇವತ್ತು ಸಿ ಎಮ್ ಅವ್ರ ಗಮನಕ್ಕೆ ಹೋಗಬೇಕು, ಚೀಫ್ ಸೆಕ್ರೆಟರಿಗೆ ಹೋಗಬೇಕು, ಜಿಲ್ಲಾಧಿಕಾರಿಗಳಂತೂ ಬರಲೇಬೇಕು. ಯಾಕಂದರೆ ನಾವು ಮಾಡ್ತಕ್ಕಂಥ ಪ್ರತಿ ಹೋರಾಟಕ್ಕೂ ನಾವು ಆಹ್ವಾನ ಕೊಡ್ತಾ ಇದ್ದೀವಿ, ಅವ್ರು ಬರ್ತಾ ಇಲ್ಲ. ಉದ್ದೇಶ ಗೊತ್ತಿಲ್ಲ. ರಾಜಕೀಯ ಪ್ರೇರಿತ ಆದರೆ ನಾವಂತೂ ಬಿಡಲ್ಲ, ಇದನ್ನು ರಾಜಕೀಯ ಮಾಡೋಕ್ಕೆ ಬಿಡಲ್ಲ. ಸ್ವತಂತ್ರ ಪೂರ್ವದಿಂದಲೂ ಸುಮಾರು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆ ರಸ್ತೆ. ಇದನ್ನು ನಾವು ಮನೆ ಕೇಳ್ತಾ ಇಲ್ಲ. ಸಾರ್ವಜನಿಕ ಹೋರಾಟಕ್ಕೆ ಸಾರ್ವಜನಿಕ ಹೋರಾಟ ಮಾಡ್ತಕ್ಕಂಥದ್ದು. ಇವತ್ತು ಫೀಡ್ ಫ್ಯಾಕ್ಟ್ರಿ ಆಗಿದೆ. ಆ ಫೀಡ್ ಫ್ಯಾಕ್ಟ್ರಿ ಗಾಡಿಗಳು ತುಂಬ ಬರ್ತಾ ಇದ್ದಾವೆ, ತುಂಬ ಅನಾನುಕೂಲ ಆಗಿದೆ. ದಯವಿಟ್ಟು ಮಾಧ್ಯಮದ ಮುಖಾಂತರ ಮಾಧ್ಯಮದ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ. ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಅಹೋರಾತ್ರಿ ಮಾಡ್ತೀವಿ, ಉಗ್ರವಾಗಿ ಮಾಡ್ತೀವಿ. ದಯವಿಟ್ಟು ನಾವು ಶಾಂತಿಯುತವಾಗಿ ಇರಬೇಕು ಅಂದರೆ ತಾವೆಲ್ಲ ಬಂದು ಇದೇನಾಗಿದೆ, ಇದರ ಒಂದು ಪರಿಸ್ಥಿತಿ ಏನು ಅಂತಕ್ಕಂಥ ಮಾಹಿತಿಯನ್ನು ನಮ್ಗೆ ಕೊಡಲೇಬೇಕು ಅಂತ ನಾವು ಕೇಳ್ಕೊತೇವೆ.